MLA GK ವೆಂಕಟಶಿವಾರೆಡ್ಡಿಯವರು ಶ್ರೀ ಹೊಸೂರು ಗ್ರಾಮ ಹಾಗೂ ಅಂಚಿಗಾನಹಳ್ಳಿ ಗ್ರಾಮಗಳು ನಂಬಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಈ ದಿನ ಕಾರ್ಯಕ್ರಮಗಳು ಜಲಜೀವನ ಮಿಷನ್ ಯೋಜನೆಯ ಮನೆ ಮನೆಗೆ ಗಂಗೆ ನೀರು ಬಿಡುವ ಉದ್ಘಾಟನೆ ಕಾರ್ಯಕ್ರಮ ಸಿ ಹೊಸೂರು ಗ್ರಾಮದಲ್ಲಿ ಹಾಗೂ ಅಂಚಿಗಾನಹಳ್ಳಿ ಗ್ರಾಮದಲ್ಲಿ ದೇವಸ್ಥಾನದ ಆವರಣದಲ್ಲಿ ಸಮುದಾಯ ಭವನ ಉದ್ಘಾಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಗೌರವಾನ್ವಿತರು, ಶಾಸಕರು ಹಾಗೂ ಪ್ರಥಮ ದರ್ಜೆ ಗುತ್ತಿಗೆದಾರ ಮತ್ತು ಬೈರೇಗೌಡ ಇಂಜಿನಿಯರಿಂಗ್ ಕಾಲೇಜ್ ಕಾರ್ಯದರ್ಶಿ ಕೃಷ್ಣಾರೆಡ್ಡಿಯವರು, ಗ್ರಾಮದ ಮುಖಂಡರು, ಹಿರಿಯರು, ಜನಸಾಮಾನ್ಯರು ಹಾಗೂ ಪಿಡಿಒ ಮತ್ತು ಇಂಜಿನಿಯರ್, ವಿವಿಧ ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳು ಭಾಗವಹಿಸಿ ಈ ದಿನ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮದ ಅಂಗವಾಗಿ ಸರ್ಕಾರಿ ವಿದ್ಯಾರ್ಥಿಗಳಿಂದ ಶ್ರೀಕೃಷ್ಣನ ಪಾತ್ರ, ವಿಭಿನ್ನ ಪಾತ್ರ ದೃಶ್ಯಗಳು, ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಎಲ್ಲರಿಗೂ ಬಹುಮಾನ ವಿತರಣೆ. ಈ ಸಂದರ್ಭದಲ್ಲಿ ಶಾಸಕರು ಸಮಾರಂಭದಲ್ಲಿ ಕಾಂಪೌಂಡ್ ವಿಚಾರ ಆಶ್ವಾಸನೆ ನೀಡಿದರು. ಸರ್ಕಾರಿ ಶಾಲೆ ದುರಸ್ತಿ ಬಗ್ಗೆ ಮೂಲಭೂತ ಸೌಕರ್ಯ ಹಣ ನೀಡಲು ಆಶ್ವಾಸನೆ ತಿಳಿಸಿದರು. ಹೀಗೆ ಹಲವಾರು ವಿಚಾರಗಳ ಅಭಿವೃದ್ಧಿಯ ಬಗ್ಗೆ ವ್ಯಕ್ತಪಡಿಸಿದರು. ಗ್ರಾಮದ ಹಿರಿಯರು, ಜನಸಾಮಾನ್ಯರ ಅಭಿವೃದ್ಧಿ ನಾಯಕ ಕೃಷ್ಣಾರೆಡ್ಡಿ ಅವರು ನನ್ನ ಸಹಕಾರ ಸದಾ ನೀಡುತ್ತೇನೆ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಕಡೆ ಗಮನ ಹರಿಸಿ ದೇವರ ಆಶೀರ್ವಾದ ಪಡೆ, ನನ್ನ ಸಹಕಾರ ನೀಡುತ್ತೇನೆ ಎಂಬುದಾಗಿ ಆಶ್ವಾಸನೆ ನೀಡಿದರು.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮಮೋಚನ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮಮೋಚನ ಗರುಡ ವಾಹನ ಕೃಷ್ಣ ಗೋಪಿಕಾಪತೆ ನಯನ ಮೋಹನ ಕೃಷ್ಣ ನೀರಜೇಕ್ಷಣ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮಮೋಚನ.
ಸುಜನ ಬಾಂಧವ ಕೃಷ್ಣ ಸುಂದರಾಕೃತೆ ಮದನ ಕೋಮಲ ಕೃಷ್ಣ ಮಾಧವ ಹರೇ ವಸುಮತೀಪತೆ ಕೃಷ್ಣ ವಾಸವಾನುಜ ವರಗುಣಾಕರ ಕೃಷ್ಣ ವೈಷ್ಣವಾಕೃತೆ ಸುರುಚಿರಾನನ ಕೃಷ್ಣ ಶೌರ್ಯವಾರಿಧೇ ಪುರಹರ ವಿಭೋ ಕೃಷ್ಣ ಮುಕ್ತಿದ.
ಮಾಡ್ಲಿ, ನಾವ್ ಎಷ್ಟು ಬೇಕೋ ನಮ್ಮ ಹತ್ರ ಮಾಡಿಸ್ಕೊಳ್ಳಿ. ನೀವೆಲ್ಲ ಕೂಡ ಯಾವುದೇ ಸಂದರ್ಭದಲ್ಲಿ ನಿಮ್ಮ ನಿಮ್ಮ ಮೊದಲಿಂದ ಕೂಡ ನನ್ನ ಮೇಲೆ ಭಾರಿ ವಿಶ್ವಾಸ ಇಟ್ಟಿದ್ದೀರಿ. ಇವತ್ತಲ್ಲ, 50 ವರ್ಷದಿಂದ, 45 ವರ್ಷದಿಂದ ಅನೇಕ ಇವತ್ತು ಈ ದೇವಸ್ಥಾನನೂ ಅವರೇ ಕಟ್ಟಿರೋದು, ನಂಗೆ ಗೊತ್ತಿಲ್ವಾ? ಅದಕ್ಕೋಸ್ಕರನಪ್ಪ ಅವರ ಆಶೀರ್ವಾದ ಇರ್ಲಿ ಅಂತ ಹೇಳಿದ್ದು. ಸೊ ಅದರಿಂದ ನಿಮ್ಮ ಏನು ಕಷ್ಟಗಳಿರುತ್ತೋ, ನಿಮ್ಮ ವೈಯಕ್ತಿಕವಾಗ್ಲಿ, ನಿಮ್ಮ ಮಕ್ಕಳಿಗಾಗ್ಲಿ, ಏನಿದ್ರು ಕೂಡ ನನ್ನ ಹತ್ರ ಯಾವತ್ತೂ ನೀವೇನು ಬರೋದಕ್ಕೆ ಅಡ್ಡಿ ಇಲ್ಲ, ನಿಮ್ಗೆ ಗೊತ್ತಿದೆ. ಅದರಿಂದ ದಯಮಾಡಿ ನಿಮ್ಮ ಆಶೀರ್ವಾದ ಯಾವಾಗಲೂ ಇರ್ಬೇಕು, ನಿಮ್ಮ ಒಂದು ಸಹಕಾರ ಯಾವಾಗಲೂ ಇರ್ಬೇಕು ಅಂತ ನಮ್ಮನ್ನೆಲ್ಲ ಒಳ್ಳೇದಾಗ್ಲಿ ತಮಗೆ. ಇವತ್ತು ಪವಿತ್ರವಾದ ದಿವಸ, ಶ್ರೀಕೃಷ್ಣ ಜನ್ಮಾಷ್ಟಮಿ, ಒಳ್ಳೇದಾಗ್ಲಿ ಅಂತ ಹಾರೈಸುತ್ತಾ ಮತ್ತು ನಾವು ಇನ್ನ ಬೇರೆ ಕಡೆ ಹೋಗ್ಬೇಕು. ಒಂದ್ ತಿಂಗಳಲ್ಲಿ ಮುಗಿಸ್ತಾರೆ, ಅದನ್ನ ಏರ್ಪಾಟ್ ಮಾಡ್ತೇನೆ. ಮತ್ತೆ ನಿಮ್ಮ ಶಾಲೆಗೆ, ನಿಮ್ಮ ಊರಿಗೆ ಆ ಶಾಲೆಯ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ, ರಿಪೇರಿ ಮಾಡ್ಬೇಕು ಅಂತ. ಇವತ್ತು ಇಂಜಿನಿಯರ್ ಬರ್ತಾರೆ, ನಾಳೆನೆ ನಾನು ಆ ಪ್ರೋಗ್ರಾಮ್ ಅನ್ನ ದುಡ್ಡು ಹಾಕ್ತೇನೆ, ಎಷ್ಟು ಬೇಕೋ ಅಷ್ಟು. ಮತ್ತೆ ಕಾಂಪೌಂಡ್ ಕೂಡ ಈ ಸಮುದಾಯ ಭವನಕ್ಕೆ ಈಗಾಗಲೇ ನಾನು ಅವ್ರಿಗೆ ತಿಳಿಸಿದ್ದೇನೆ, ಯಾರಿಗೆ, ಲ್ಯಾಂಡ್ ಆರ್ಮಿ ಅವ್ರಿಗೆ. ಮತ್ತೆ ಇನ್ನೊಂದು ಅಲ್ಲ, ಇಲ್ಲಿ ಅಂಗನವಾಡಿ ಬಿಲ್ಡಿಂಗ್ ಬೇಕು ಅಂತ ಕೇಳಿದ್ದಾರೆ, ಅದನ್ನು ಕೂಡ ನಾನು ಹಾಕ್ತೇನೆ, ಆದಷ್ಟು ಬೇಗ ಹಾಕ್ತೇನೆ. ಮತ್ತೆ
ಪಕ್ಕದ ಹಳ್ಳಿಯವರಾಗಿರ್ತಕ್ಕಂಥ ಶ್ರೀಯುತ ಬರೆಡ್ಡಿ ಸರ್ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಸಹ ನಾವು ಆದರದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ನಂಬಿಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾಗಿರ್ತಕ್ಕಂಥವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ವಿಶ್ವನಾಥ್ ರೆಡ್ಡಿ ಸರ್ ಅವರು. ಅವ್ರಿಗೂ ಸಹ ಆದರದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. AW ಅವರಾಗಿರ್ತಕ್ಕಂಥವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ಅವ್ರಿಗೂ ಸಹ ಆದರದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಮತ್ತೆ ಈ ಒಂದು ಕಾರ್ಯಕ್ರಮಗಳ ರೂವಾರಿಗಳಾಗಿರ್ತಕ್ಕಂಥ ಮತ್ತು ಕೋಲಾರ ಜಿಲ್ಲಾ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ವಿ ಕೃಷ್ಣಾರೆಡ್ಡಿ ಸರ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಸಹ ಆದರದ ಒಂದು ಕಾರ್ಯಕ್ರಮದಲ್ಲಿ ಶ್ರೀಯುತ ಕುಲಕರ್ಣಿ ಸರ್ ಅವರು, ಇಂಜಿನಿಯರ್ ಆಗಿರ್ತಕ್ಕಂಥವರು, ಅವರು ಸಹ ಭಾಗವಹಿಸಿದ್ದಾರೆ. ಅವ್ರಿಗೂ ಸಹ ಆದರದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಈಗ ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಏನು ಪ್ರತಿ ಮನೆಗೆ ಜಲಜೀವನ್ ಮಿಷನ್ ನಿಂದ ಪ್ರತಿ ಮನೆಗೂ ನೀರು, ಕುಡಿ ನೀರ್ ತಕ್ಕಂತ, ಶುದ್ಧ ಕುಡಿಯುವ ನೀರು ಕೊಡ್ತಕ್ಕಂತ ವ್ಯವಸ್ಥೆಯಲ್ಲಿ ಈ ದಿನ ಸಿ ಹೊಸೂರು ಗ್ರಾಮದಲ್ಲಿ ಈ ಒಂದು ಕುಡಿಯುವ ನೀರಿನ ಯೋಜನೆಯನ್ನ ಮಾನ್ಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥವರು ಉದ್ಘಾಟನೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಾಲೂಕಿನ ಎಲ್ಲ ಅಧಿಕಾರಿ ವರ್ಗದವರು ಹಾಗೂ ಈ ಒಂದು ಗ್ರಾಮದ ಮತ್ತು ಪಕ್ಕದ ಗ್ರಾಮದ ಎಲ್ಲ ಹಳ್ಳಿಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನಾಗರಿಕ ಬಂಧುಗಳಿಗೂ ಕೂಡ ಆದರದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿ ಸಮುದಾಯ ಭವನವನ್ನು ನಿರ್ಮಾಣ ಮಾಡಿದ್ದು, ಆ ಒಂದು ಸಮುದಾಯ ಭವನವನ್ನು ಸಹ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ಜನಪ್ರಿಯ ಶಾಸಕರಿಗೆ ಮತ್ತೊಮ್ಮೆ ಮಗದೊಮ್ಮೆ ಆರ್ಥಿಕ
ತಗೊಂಡಿದ್ದೇವೆ. ಕುಡಿಯುವ ನೀರಿನ ಯೋಜನೆ ನಮ್ಮೆಲ್ಲ ಅಧಿಕಾರಿಗಳು ಬಂದಿದ್ದಾರೆ, ಎಲ್ಲ ಆತ್ಮೀಯ ಬಂಧುಗಳೆಲ್ಲ ಬಂದಿದ್ದಾರೆ, ಪ್ರೀತಿಯ ಮಕ್ಕಳೆಲ್ಲ ಕೂಡ, ಪ್ರೀತಿಯ ಮಕ್ಕಳೆಲ್ಲ ಬಂದಿದ್ದಾರೆ. ವೇಷಘೋಷಗಳೊಂದಿಗೆ ಬಂದಿದ್ದಾರೆ, ಬಹಳ ಸಂತೋಷ. ಇವತ್ತು ಇಲ್ಲಿ ಒಂದು ಸಮುದಾಯ ಭವನವನ್ನು ಕೂಡ ಉದ್ಘಾಟನೆ ಮಾಡಿದ್ದೇವೆ. ಗ್ರಾಮ ಯಾವ ಯಾವ ಗ್ರಾಮ ವಿಕಾಸ ಯೋಜನೆಯಲ್ಲಿ ಈಗ ಇದು ಲ್ಯಾಂಡ್ ಆರ್ಮಿ ಅವರು ನಿರ್ಮಿಸಿರ್ತಕ್ಕಂತಹ ಒಂದು ಭವನವನ್ನು ಕೂಡ ನಾವು ಉದ್ಘಾಟನೆ ಮಾಡಿದ್ದೇವೆ. ಮತ್ತೆ ಇದನ್ನು ಕೂಡ ವಾಟರ್ JJM scheme ಹಂಚಿಗ ಇದು ಸಿ ಹೊಸೂರಿಗೆ ಉದ್ಘಾಟನೆ ಮಾಡಿದ್ದೇವೆ. ಮತ್ತೆ ಈ ಅಂಚಿಗಾನಹಳ್ಳಿ ಪಕ್ಕದ ಗ್ರಾಮಕ್ಕೆ ಅದಕ್ಕೂ ಕೂಡ ತತ್ಕ್ಷಣ ಅವರಿಗೂ ಒಂದು 10 10 ಇವತ್ತು ಬಹಳ ಹಿಂದೂಗಳಿಗೆ ಬಹಳ ಪವಿತ್ರವಾದ ದಿವಸ ಶ್ರೀಕೃಷ್ಣ ಜನ್ಮಾಷ್ಟಮಿ ಒಂದು ಪ್ರಯುಕ್ತ ಇವತ್ತು ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಕೃಷ್ಣಾರೆಡ್ಡಿ ಅವರು ಪೂಜೆಯನ್ನು ಏರ್ಪಾಟು ಮಾಡಿದ್ರು. ಬಹಳ ದೇವರ ನಮಗೆಲ್ಲ ಕೂಡ ಈ ಭಾಗದ ಜನತೆಗೆ ಅನುಗ್ರಹಿಸಲಿ ಶ್ರೀಕೃಷ್ಣ ಪರಮಾತ್ಮ. ಮತ್ತೆ ನಮ್ಮ ತಾಲ್ಲೂಕಿಗೆ, ಜಿಲ್ಲೆಗೆ, ರಾಜ್ಯಕ್ಕೆ ಎಲ್ಲಕ್ಕೂ ಕೂಡ, ದೇಶಕ್ಕೆ ಎಲ್ಲಕ್ಕೂ ಕೂಡ ಶ್ರೀಕೃಷ್ಣ ಪರಮಾತ್ಮ ಅವರು ಆಶೀರ್ವಾದವಿರಲಿ ಅಂತ ನಾನು ಬೇಡ್ಕೊಳ್ತಾ, ಇವತ್ತು ಈ ಗ್ರಾಮಕ್ಕೆ, ಗ್ರಾಮದ
ಓಂ ಶ್ರೀ ಗುರುಭ್ಯೋ ನಮಃ. ಹರಿಃ ಓಂ. ನೀಳಾಂ ದೇವೇಹಂ ಶರಣಮಹಂ ಪ್ರಪದ್ಯೆ. ಸುರಸರಸೇ ನಮಃ ಗುಣಾಹೇ ಗುಣವದೇ ಸವಿದಾಯ ವದೇ ನಾಮಾಂ ಅವಿನಾಹ ವರ್ಧಂತಾಂ. ಶ್ರೀ ಗುರುಭ್ಯೋ ನಮಃ. ಹರಿಃ ಓಂ. ಓಂ ಹರಿಃ ಓಂ.
ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಈ ಕೃಷ್ಣಾಷ್ಟಮಿ ಜನ್ಮಾಷ್ಟಮಿಯ ಜಯಂತಿಯನ್ನು ನಾವಿವತ್ತು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಜನಪ್ರಿಯ ಶಾಸಕರು ಹಾಗೂ ಅಭಿವೃದ್ಧಿಯ
ಅಲ್ಲ, ಇದರ ಅಡಿಯಲ್ಲೇ
ಈ ಒಂದು ಕಾರ್ಯಕ್ರಮಕ್ಕೆ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ, ಅಭಿವೃದ್ಧಿಯ ಅಧಿಕಾರಿ ಆಗಿರ್ತಕ್ಕಂಥ ಶ್ರೀಯುತ ವೆಂಕಟಶಿವಾರೆಡ್ಡಿ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಈ ಒಂದು ಸಿ ಹೊಸೂರು ಮತ್ತು ಅಂಚಗಾನಹಳ್ಳಿ ಗ್ರಾಮದ ಪರವಾಗಿ ಆದರದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ಇದು ಮುಜರಾಯಿಯಲ್ಲಿದೆ, ನಮ್ಮಲ್ಲಿ ಏನೂ ಇಲ್ಲ. ಆಕ್ಚುಲಿ ಡಾಕ್ಯುಮೆಂಟ್ ಏನೂ ಇಲ್ಲ. ಪಂಚಾಯತಿ ಖಾತೆ ಇದೆ, ಅಲ್ಲಿದೆ. ಅದಕ್ಕೆ ಒಂದು ದಾಖಲೆ ಮಾಡಿ ಇಟ್ಬಿಟ್ರೆ ಅಟ್ಲೀಸ್ಟ್ ನಮ್ಮ ಅಂಜಗನಹಳ್ಳಿಯ ಒಂದು ನೆಕ್ಸ್ಟ್ ಮಕ್ಕಳಿಗೆ ಅನುಕೂಲ ಆಗ್ತದೆ ಇದು. ಇಲ್ಲ ಅಂದ್ರೆ ಬೇರೆ ಬೇರೆ ತರ ಆಗ್ತದೆ. ಇವ್
ఏమైనా ఉంటే అయిపోయి ఫోన్ చేయి, ఫోన్ నెంబర్
ನನ್ಗೆ ಫೋನ್ ಮಾಡಿ. ಇವಾಗ ನಾನೇನೋ ಒಳ್ಳೆಯವನು, ನಾನ್ ಮುಂದೆ ಬರೋ ಅವ್ರ ಸ್ವಂತ ಅವ್ರ ಹೆಸರು ಮಾಡ್ಕೊಂಡ್ರೆ ಏನ್ ಮಾಡ್ತೀರಾ?
అది ఏర్పాటు చేయండి. యాడ
ಛತ್ರ ಒಂದು ಕಟ್ಟಬೇಕು ಅಂತ ಆಸೆ ಇದೆ ಮುಂದೆ ದಿನಗಳಲ್ಲಿ, ಅದು ನಾನು ಮಾಡ್ಕೊಡ್ತೀನಿ. ಅದು ಹಂತ ಹಂತವಾಗಿ ಮಾಡ್ಕೊಳ್ಳೋಣ. ಈಗ ಇಮ್ಮಿಡಿಯೇಟ್ ಆಗಿ ಅದು ಮುಂದೆ ಶೀಟ್ಗಳು ಹಾಕೋ ಕೆಲಸ ನಾನು ಮಾಡ್ಕೊಡ್ತೀನಿ. MLA ನಾವು ಹೇಳಿದ ತಕ್ಷಣ ನಮ್ಮ
ಈ ಜಮೀನನ್ನು ಭದ್ರವಾಗಿ ಇಟ್ಕೊಳ್ಳಿ.
ಅದನ್ನ ಅದಕ್ಕೆ ಕಾಂಪೌಂಡ್ ಹಾಕ್ಬೇಕು ಸರ್, ಅದಕ್ಕೆ ಕಾಂಪೌಂಡ್ ಹಾಕ್ಬೇಕು ಅಂತ ನೀವು ಕೊಟ್ಟಿಲ್ಲ ಅಂದ್ರೆ ನಾ ಕಾಂಪೌಂಡ್ ಹಾಕ್
ఆర్ఐ ಅಂತ.
ಸಾರ್ವಭೌಮಾಯ ಮಂಗಳಂ. ಮಂಗಳಾಶಾಸನಪರೇ ಭದಾಚಾರ್ಯ పురోగమై ಸರ್ವೈಶ್ಚ ಪೂರ್ವೈರ್ರಾಜಾಯೇಸ್ತು ಸಕೃದಾಯಾಸ್ತು ಮಂಗಳಂ.
అది తీసుకోవాలమ్మా, ఆయన చేయలేదు.
ಇಲ್ಲೊಂದು ಸಮುದಾಯ ಭವನ ಅದಕ್ಕೆ ಇನ್ನ ಮುಂದೆ ನಾನು ಸ್ವಂತ ಖರ್ಚಿನಲ್ಲಿ ಮುಂದೆ ಶೀಟ್ಸ್ ನಾನೇ ಸ್ವಂತ ಹಾಕ್ತೀನಿ. ಈ ಕಾಂಪೌಂಡ್ ನೀವು ಮಾಡ್ಕೊಟ್ರೆ ಸರಿ, ಇಲ್ಲ ನಾನು ಸ್ವಂತ ದುಡ್ಡೆಲ್ಲಾದ್ರೂ ನಾನು ಮಾಡೇ ಮಾಡ್ತೀನಿ, ಭದ್ರ ಮಾಡ್ತೀನಿ.
కాంపౌండ్ దానికి కదా.
ಹಾಕ್ಲಿಕ್ಕ ಸರ್, ಇದು ಅದಕ್ಕೆ ಸಪರೇಟ್ ಹೇಗೆ ಇಲ್ಲ ದೇವಸ್ಥಾನಕ್ಕೆಲ್ಲ.
ఇదంతా జాస్తి.
ಅಟ್ಲೀಸ್ಟ್ ಸ್ವಲ್ಪ ಹಾಕ್ಲಿ, ನಾನು ಮಿಕ್ಕಿದ್ ನಾನು ಹಾಕೊಟ್ಟೆ. ಫ್ರಂಟ್ ಹಾಕ್ಬಿಡ್ಲಿ ಅವರು, ಇಲ್ಲ ಬ್ಯಾಕ್ ಸೈಡ್ ಹಾಕ್ಲಿ, ಅವ್ರು ಎಷ್ಟು ಹಾಕ್ತಾರ ಅವ್ರು ಹಾಕ್ಲಿ, ಉಳ್ದು
ఫ్రంట్ ఏని.
ಮಿಕ್ಕಿದ್ ನಾನು ಹಾಕೊಳ್ತೀನಿ. ಅದಕ್ಕೆ ಯಾಕೆಂದ್ರೆ ಇದು ಅವ್ರಿಗೆ ನಾನು ಕಾಯೋದಿಲ್ಲ, ನಿಮ್ಗೆ ಎಷ್ಟು ಅವಕಾಶ ಇದೆಯೋ ಅಷ್ಟು ಉಪಯೋಗಿಸ್ಕೊಂಡು ಉಳ್ದಿದ್ ನಾನು ಮಾಡ್ಕೊಡ್ತೀನಿ. ಆಮೇಲೆ ಎಲ್ಲ ನಮ್ಗೆ ಕೇಳಿದ ತಕ್ಷಣ ಅದು ಹಾಕೊಟ್ರು. ಅದು ನಮ್ಗೆ ಈಗ ಎಲ್ಲ ಸೌಕರ್ಯಗಳಿಗೆ ನಮ್ಮ ಏನು ಅಂಜಗಾನಹಳ್ಳಿ ಗ್ರಾಮಕ್ಕಾಗ್ಲಿ ಹೊಸೂರು ಗ್ರಾಮಕ್ಕಾಗ್ಲಿ ಯಾರೂ ತಾರತಮ್ಯ ಇಲ್ಲ. ಯಾವುದೇ ಕಮ್ಯುನಿಟಿಗಾಗಿರ್ಬೋದು ಯಾರಿಗೇ ಆಗಿರ್ಬೋದು ಅದನ್ನು ಉಪಯೋಗಿಸ್ಕೊಳ್ಳೋ ಹಕ್ಕಿದೆ ಸರ್ಕಾರದ್ದು. ಆದ್ರೆ ನಮ್ಮ ಕಸ್ಟಡಿ ಅಂದ್ರೆ ನಾನು ಅರ್ಚಕರ ಕೈಲಿ ಅದು ಕೀ ಕೊಟ್ಟಿರ್ತೀನಿ. ನಮ್ಮೂರ್ಗಾಗ್ಲಿ ಹೊಸೂರ್ಗಾಗ್ಲಿ ಅಂಜಗಾನಹಳ್ಳಿಗಾಗ್ಲಿ ಏನೇ ಕೆಲಸ ಕಾರ್ಯಗಳಿದ್ರು ನೀವು ಉಪಯೋಗಿಸ್ಕೊಳ್ಳಿ, ನೀಟಾಗಿ ಇಟ್ಕೊಳ್ಳಿ.
పైన పంపించింది. చేపిస్తాంలే, అర్జెంట్గా చేపిస్తాం.
ಏನಂದ್ರೆ ವಿದ್ಯೆಗೆ ವಿನಯ ಭೂಷಣ ಅಂತ. ನೀನ್ ಎಷ್ಟೇ ದೊಡ್ಡಕ್ಕೆ ಬೆಳೆದ್ರು, ಎಷ್ಟೇ ಓದ್ರು, ನಿಮ್ಗೆ ವಿನಯ ಇದ್ರೆ ಓದಿದ್ದಕ್ಕೆ ಸಾರ್ಥಕ ಆಗ್ತದೆ. ಅರ್ಥ ಆಯ್ತಾ? ನಾನು ನಂದು ಅದು ಇದು ಅಂತ ನಾನು ಹೇಳೋದಾಗ್ಲಿ, ಇನ್ನೊಬ್ರು ಯಾರು SLC pass ಆಗಲಿ ಲುಂಗಿನೇ ಬಿಚ್ಚಲ್ಲ ಅಲ್ಲ. ಅದು ನಾನು ಹೇಳೋದು, ನಾವು ಎಲ್ಲಿಂದ ಬಂದ್ವಿ, ನಾವಪ್ಪ ನಮ್ಮಮ್ಮ ಎಷ್ಟು ಕಷ್ಟಪಡ್ತಾರೆ ನಮ್ಮನ್ನು ಓದ್ಸೋಕ್ಕೆ, ನಾವು ಹೆಂಗ್ ಓದಬೇಕು, ಹೆಂಗ್ ಮುಂದೆ ಹೋಗ್ಬೇಕು, ಯಾರು ಸಹಾಯ ಪಡ್ಕೋಬೇಕು ಅನ್ನೋದು ಹೋಗ್ಬೇಕು. ಆ ಪಾರ್ಟಿಯವ್ರ ಹತ್ರ ಸಹಾಯ ಪಡೆಯಲ್ಲ, ಈ ಪಾರ್ಟಿಯವ್ರ ಸಹಾಯ ಪಡೆಯಲ್ಲ ಅಲ್ಲ, ಯಾರು ಬೇಕಾದ ಹತ್ರನೂ ಸಹಾಯ ಪಡಿಬೋದು. ನೀವು ಮೇಲೆ ಹೋಗ್ಬೇಕು. ನೀವು ಮಕ್ಕಳನ್ನ ಯಾರು ನಿಲ್ಲಿಸ್ಬೇಡ್ರಿ. ನಿಮ್ಗೆ ಏನನ್ನ ಆ ಥರ ಆಗಿದ್ದಾಗ ನೀವು ದೇವ್ರಿಗೆ ಒಂದು ದಿವಸ ಪೂಜೆ ಮಾಡಿ.
ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಈಗ ಮಕ್ಳು ನೋಡಿದ್ರೆ ಖುಷಿ ಆಗ್ತದೆ. ಕೃಷ್ಣ ಮತ್ತೆ ರಾಧೆ ವೇಷ ಹಾಕಿದ್ದಾರೆ. ಎಲ್ಲರೂ ಖುಷಿ. ನಿಮ್ಗೆಲ್ಲರಿಗೂ ಪ್ರೈಸ್ ಕಾದಿದೆ, ಎಲ್ಲರಿಗೂ ಕೊಡೋಣ. ಪಾಪ ಎಲ್ಲ ಅಷ್ಟೋ ಇಷ್ಟೋ ಖರ್ಚು ಮಾಡಿ ಅದನ್ನ ಮಾಡ್ಕೊಂಡ್ ಬಂದೆ ಸ್ವಂತ ಖರ್ಚಲ್ಲಿ.
సో ఎలాగో
ಆ ಖರ್ಚನ್ನ ನಾನು ಭರಿಸ್ತೀನಿ, ಯಾಕಂದ್ರೆ ನಿಮ್ಗೆ ಯಾರಿಗೂ ಕೊಡೋದಿಲ್ಲ.
ಯಾರನ್ನ ಬಿಡೋದು ಬೇಡ.
ಆ ಖರ್ಚು ಪಾಪ ನೀವು ಎಷ್ಟು ಕಷ್ಟಪಟ್ಟು ಅದನ್ನ ಮಾಡ್ಕೊಂಡ್ ಬಂದಿದ್ದೀರೋ ಆ ಖರ್ಚನ್ನ ನಾನ್ ಭರಿಸ್ತೀನಿ. ಯಾಕಂದ್ರೆ ನಮ್ಮ ಮಾತಿಗೆ ಹೂ ಕೊಟ್ಟು ನೀವು ಮಾಡ್ಕೊಂಡ್ ಬಂದಿದ್ದೀರಾ. ಹಾಗೆ ನಾನು ಶಾಸಕರ ಬಗ್ಗೆ ಹೇಳೋದಾದ್ರೆ ನಮ್ಗೆ ನಮ್ಮ ರಮೇಶ್ ಅವರು ಜನಪ್ರಿಯ ಶಾಸಕರು. ಆದ್ರೆ ಜನಪ್ರಿಯ ಶಾಸಕರಿಗಿಂತ ಎಲ್ಲಾರ್ಗೂ ಎಟ್ಕುವಂತ ಶಾಸಕರು. ಎಷ್ಟೋ ಕಡೆ ಶಾಸಕರು ಕೈಗೆ ಎಟ್ಕಲ್ಲ, ಅವ್ರ ಹತ್ರ ಹೋಗಕ್ಕಾಗಲ್ಲ, ಒಂದ್ ನಿಮಿಷ ಇರುವಂತಾರೆ. ನೀವು ಡೈರೆಕ್ಟ್ ಆಗಿ ಅವ್ರ ಬೆಡ್ರೂಮ್ ಅಲ್ಲಿ ಇದ್ರು ನೀವು ಹೋಗುವಂತ ಅವಕಾಶ ಅವ್ರು ನಿಮ್ಗೆಲ್ಲರಿಗೂ ಮಾಡಿ.
ಅವಾಗ ಅವ್ರು ನೆನ್ಸ್ಕೊಂಡಾಗ ನಾವು ದೇವ್ರು ನನ್ನ ಕಳಿಸ್ತಾರೆ ನಿಮ್ಮ ಹತ್ರ, ಅರ್ಥ ಆಯ್ತಾ? ನೀವು ನನ್ನೆಲ್ಲ ನೆನ್ಸ್ಕೋಬೇಕಾಗಿರೋದು, ದೇವ್ರ ನೆನ್ಸ್ಕೊಳ್ಳಿ. ದೇವ್ರು ಬಂದು ನಿಂಗೆ ಎದ್ದು ನಿಂತ್ಕೊಂಡು ನಿಂಗೆ ಏನ್ ಬೇಕಮ್ಮ ಅಂತ ಕೇಳಲ್ಲ. ಆ ರೂಪದಲ್ಲಿ ಯಾರೋ ಒಬ್ರು ಸಹಾಯ ಮಾಡ್ತಾರ ಆಗ್ತಾರೆ. ಓದೋಕೆ ನಮ್ಮ ಊರ್ ಮಕ್ಳಿಗೆ ಏನ್ ಸಹಾಯ ಮಾಡೋಕೆ ನಾನು ರೆಡಿ ಇದೀನಿ. ಅವ್ರಿಗೆ ಅಂದ್ರೆ ನಮ್ಮದೇ ಆದಂತ ಕಾಲೇಜುಗಳಿದಾವೆ, ನರ್ಸಿಂಗ್ ಇರ್ಬೋದು, ಪ್ಯಾರಾಮೆಡಿಕಲ್ ಇರ್ಬೋದು, ನಿಮ್ಮ ಡಿ ಫಾರ್ಮಾ ಅಂದ್ರೆ ಇವು ನಿಮ್ಮ ಏನು ಫಾರ್ಮಸಿ ಮಾತ್ರೆ ಅಂಗಡಿ ಇಡೋದಕ್ಕೆ, ಇಂಜಿನಿಯರಿಂಗ್ಗೆ ಸಾಕಷ್ಟು ನಮ್ಮದೇ ಇದಾವೆ. ನಮ್ದ್ರಲ್ಲೇ ಕೊಡ್ತೀನಿ, ನಮ್ದ್ರಲ್ಲೇ ಸಹಾಯ ಮಾಡ್ತೀನಿ, ನೀವು ಓದಿರಂತೆ. ಬಟ್ ಓದೋದು ನಿಲ್ಲಿಸಿದ್ರೆ ಆ ಮಕ್ಕಳನ್ನ ನಾವು ಹಾಳು ಮಾಡ್ತೀವಿ. ಅಲ್ಲಿ ನೀರು ಹಾಕಿದ್ರೆ ಆ ಬಾಟ್ಲ್ ಬೆಲೆ ಎಷ್ಟು? 10 ರೂಪಾಯಿ. ಆ ಬಾಟ್ಲಲ್ಲಿ ನೀರು ಹಾಕಿದ್ರೆ, ಸರಿ, ಹಾಲು ಹಾಕಿದ್ರೆ ಅದರ ಬೆಲೆ ಎಷ್ಟು? 1 ಲೀಟರ್ ಎಷ್ಟು? 50 ರೂಪಾಯಿ ಆಗ್ತದೆ. ಆ ಬಾಟ್ಲಲ್ಲಿ ಒಂದು ಪಾದರಸ ಹಾಕಿದ್ರೆ ಎಷ್ಟು ಜಾಸ್ತಿ ಆಗ್ತದೆ. ಬೈ ಚಾನ್ಸ್ ಅದರಲ್ಲಿ ಬೆಳ್ಳಿನ ಕರಗಿಸ್ಬಿಟ್ಟು ಅದ್ರಲ್ಲಿ ಹಾಕಿದ್ರೆ ಬೆಲೆ ಎಷ್ಟು ಬಾಟ್ಲ್ದು? ಅದೇ ಬಂಗಾರನ ಕರಗಿಸ್ಬಿಟ್ಟು ಆ ಬಾಟ್ಲಲ್ಲಿ ಹಾಕಿದ್ರೆ ಬಾಟ್ಲ್ ಬೆಲೆ ಎಷ್ಟು? ಅಂದ್ರೆ ಬಾಟ್ಲ್ ಒಂದೇ, ಅದ್ರಲ್ಲಿ ಇರೋದು ಬೇರೆ ಬೇರೆ. ಅಂದ್ರೆ ನಮ್ಮ ತಲೆಗಳೆಲ್ಲ ಒಂದೇ, ಆದ್ರೆ ತಲೆಯಲ್ಲಿ ಇರೋದಕ್ಕೆ ಬೆಲೆ. ಅರ್ಥ ಆಯ್ತಾ? ಈಗ ಇವ್ರ ತಲೆನೂ ಒಂದೇ, ನನ್ನ ತಲೆನೂ ಒಂದೇ, ಅವ್ರ ತಲೆನೂ ಒಂದೇ, ಅವ್ರ ತಲೆನೂ ಒಂದೇ, ತಲೆ ಒಂದೇ. ತಲೆ ಒಳಗಡೆ ಇರೋದು ಇಂಪಾರ್ಟೆಂಟು, ಅದಿರೋದು ಓದು.
ವಿದ್ಯಾಭ್ಯಾಸ.
ಅರ್ಥ ನಿಮ್ಗೆ ಅರ್ಥ ಆಗ್ಲಿ ಅಂತ ಹೇಳ್ತೀನಿ. ಬಾಟ್ಲ್ ಅಂತ ಬಾಟ್ಲಲ್ಲಿ ನೀರು ಹಾಕಿದ್ರೆ ಇವ್ರದಲ್ಲಿ ಬಾಟ್ಲಲ್ಲಿ ನೀರು ಹಾಕಿದಷ್ಟು ಬೆಲೆ, ಇನ್ನೊಬ್ಬರದ್ದು ಬಾಟ್ಲಲ್ಲಿ
ಬೆಳ್ಳಿ,
ಬಂಗಾರ ಹಾಕ್ದಂಗೆ, ಇನ್ನೊಬ್ಬ ಬೆಳ್ಳಿ ಹಾಕ್ದಂಗೆ. ಯಾವ ಜಾಸ್ತಿ? ಬಂಗಾರ ಹಾಕಿದ್ದು. ಬಂಗಾರ ಅಂದ್ರೆ ನಿಮ್ ತಲೆಯಲ್ಲಿ ಬಂಗಾರ ಹಾಕಾಗಲ್ಲ, ಬುದ್ಧಿ ವಿದ್ಯೆ.
ಬುದ್ಧಿ ಜಾಸ್ತಿ ಇದ್ದಷ್ಟು ನಿಮ್ಗೆ ವ್ಯಾಲ್ಯೂ.
ಎಲ್ಲರಿಗೂ ಒಳ್ಳೇದಾಗ್ಲಿ ಅಮ್ಮ. ಎಲ್ಲರಿಗೂ ಕೈ ಇಟ್ಕೊಳ್ರಿ, ಎಲ್ಲರೂ ಎದ್ದೇಳ್ರಿ ಮೇಲೆ. ಎಲ್ಲರೂ ಕೈ
కటింగ్ చేసి ಇಲ್ಲ భోజనం.